ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಮ್ಮ ಶಾಲೆಯಲ್ಲಿರೋ ಕೆಲವು ಪ್ರಯೋಗದ ಉಪಕರಣಗಳನ್ನು ಪರಿಚಯ ಮಾಡಿಸ್ಕೊಡ್ತೀನಿ. ಮೊದಲು ಗಾಜಿನ ತೊಟ್ಟಿ. ಇದನ್ನು ನೀರನ್ನು ಸಂಗ್ರಹಿಸಲಿಕ್ಕೆ ಇದನ್ನು ಬಳಸ್ತೇವೆ. ಇದನ್ನು ಅನಿಲ ಜಾಡಿ ಎಂದು ಕರಿತೇವೆ. ಇದರೊಳಗೆ ಏನಾದ್ರು ಅನಿಲವನ್ನು ಸಂಗ್ರಹಿಸಲಿಕ್ಕೆ ಇದನ್ನು ಬಳಸ್ತೇವೆ. ಮತ್ತು ಇದು ಗಾಜಿನ ಮುಚ್ಚಳ, ಇದನ್ನು ಮುಚ್ಚಲಿಕ್ಕೆ ಏನಾದ್ರು ಬೇಕಲ್ವಾ, ಹಾಗಾಗಿ ಇದನ್ನು ಬಳಸ್ತೇವೆ, ಹೀಗೆ ಮುಚ್ಚುತ್ತೇವೆ. ಇದು ಅಳತೆ ಜಾಡಿ, ಇದರೊಳಗೆ ಅಳತೆ ಮಾಡಿ ಏನಾದ್ರು ಹಾಕಲಿಕ್ಕೆ ಇದನ್ನು ಬಳಸ್ತೇವೆ. ನೋಡಿ, ಇಲ್ಲಿ ಅಳತೆ ಬರ್ಕೊಂಡಿದೆ ಹೀಗೆ. ಇದು ಘಂಟಾ ಪಾತ್ರೆ. ನೋಡಿ, ಇದು ಗಂಟೆಯ ಆಕಾರದಲ್ಲಿದೆಯಲ್ಲ, ಹಾಗಾಗಿ ಇದನ್ನು ಘಂಟಾ ಪಾತ್ರೆ ಎಂದು ಕರಿತೇವೆ. ಇದನ್ನು ಬೆಂಕಿ ಆಮ್ಲ ಗಾಳಿಯಿಂದ ಉರಿತದೆ ಎಂದು ತಿಳಿಸ್ಲಿಕ್ಕೆ ಇದನ್ನು ಬಳಸ್ತೇವೆ. ಮತ್ತು ಶಬ್ದ ಪ್ರಸಾರವಾಗೋದಕ್ಕೆ ಮಾಧ್ಯಮ ಬೇಕು ಎಂದು ತಿಳಿಸ್ಲಿಕ್ಕೆ ಇದು ಘಂಟಾ ಪಾತ್ರೆಯನ್ನು ಬಳಸ್ತೇವೆ. ನೋಡಿ, ಇದು ಬೀಕರ್. ಇದರೊಳಗೆ ದ್ರವ ರೂಪದ ವಸ್ತುವನ್ನು ಸಂಗ್ರಹಿಸಲಿಕ್ಕೆ ಇದನ್ನು ಬಳಸ್ತೇವೆ ನಾವು. ಇದು ಅಳತೆ ಬೀಕರ್. ಇದನ್ನು ನಾವು ಏನಾದ್ರು ಅಳತೆ ಮಾಡಲಿಕ್ಕೆ, ದ್ರವ ರೂಪದ ವಸ್ತು ಅಳತೆ ಮಾಡಲಿಕ್ಕೆ ಈ ಅಳತೆ ಬೀಕರನ್ನು ಬಳಸ್ತೇವೆ. ಇದು ಪ್ಲಾಸ್ಟಿಕ್ ಆಲಿಕೆ. ಇದನ್ನು ಪ್ರಯೋಗ ಮಾಡಬೇಕಾದ್ರೆ ಇಷ್ಟು ಸಣ್ಣ ಪಾತ್ರೆ ಇದ್ದರೆ ಅದರೊಳಗೆ ನೀರೇನಾದ್ರು ಹಾಕಬೇಕು ಅಂದರೆ ಏನು ಮಾಡಬೇಕು? ಅದಕ್ಕಾಗಿ ಇದರೊಳಗೆ ಹೀಗೆ ನೀರು ಹಾಕಿ ಅದರೊಳಗೆ ಸಂಗ್ರಹಿಸಿಡ್ಬೋದು. ಇದು ಗಾಜಿನ ಆಲಿಕೆ. ಶೋಧಿಸುವಿಕೆ ಪ್ರಯೋಗಕ್ಕೆ ನಾವು ಈ ಗಾಜಿನ ಆಲಿಕೆಯನ್ನು ಬಳಸ್ತೇವೆ. ಇದು ಪಿಂಗಾಣಿ ಬಟ್ಟಲು. ಇದನ್ನು ನಾವು ಈ ಇಂಗುವಿಕೆ ಪ್ರಯೋಗ ಮಾಡಲಿಕ್ಕೆ ಇದನ್ನು ಬಳಸ್ತೇವೆ. ಇದು ಗಾಜಿನ ಬಟ್ಟಲು. ಸಾಮಾನ್ಯವಾಗಿ ಘನರೂಪದ ರಾಸಾಯನಿಕವನ್ನು ಇದರೊಳಗೆ ಸಂಗ್ರಹಿಸಲಿಕ್ಕೆ ಇದನ್ನು ಬಳಸ್ತೇವೆ. ಇದು ಶಂಕುವಿನ ಆಕಾರದ ಪಾತ್ರೆ. ಇದನ್ನು ನಾವು ಈಗ ಏನಾದ್ರು ಮಿಕ್ಸ್ ಮಾಡಬೇಕು ಅಂದರೆ ಇದ್ರೊಳಗೆ ಹಾಕಿ ಹೀಗೆ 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 ಮಾಡಿ ಮಿಕ್ಸ್ ಮಾಡ್ಬೋದು. ಇದು ಅಳತೆ ಶಂಕುವಿನ ಆಕಾರದ ಪಾತ್ರೆ. ಮಿಕ್ಸ್ ಮಾಡಬೇಕಾದ್ರೆ ನಮಗೆ ಎಷ್ಟು ಹಾಕಬೇಕು ಅಂತ ಹೇಗೆ ಗೊತ್ತಾಗಬೇಕು? ಹಾಗಾಗಿ ಇದ್ರ ಮೇಲೆ ಅಳತೆ ಬರೆದಿದೆಯಲ್ಲ, ಎಷ್ಟು ಬೇಕು ಅಷ್ಟು ನಾವು ಹಾಕ್ಕೊಳ್ಬೋದು.
ಇದು ಚಪ್ಪಟೆ ತಳದ ಪಾತ್ರೆ. ನೋಡಿ, ಇಲ್ಲಿ ಹೀಗೆ ಚಪ್ಪಟೆ ಇದೆಯಲ್ಲ, ಹಾಗಾಗಿ ಇದನ್ನು ಚಪ್ಪಟೆ ತಳದ ಪಾತ್ರೆ ಎಂದು ಕರಿತೇವೆ. ಇದಕ್ಕೆ ಮುಚ್ಚಲಿಕ್ಕೆ ಏನಾದ್ರು ಬೇಕಲ್ವಾ, ಹಾಗಾಗಿ ಇದನ್ನು ರಬ್ಬರ್ ಬಿರುಡೆ ಅಂತ ಇರ್ತದೆ, ಅದನ್ನು ಹೀಗೆ ಮುಚ್ಚಲಿಕ್ಕೆ ಬಳಸ್ಬೋದು. ಇದು ಉರುಟು ತಳದ ಪಾತ್ರೆ. ನೋಡಿ, ಇದು ಹೀಗೆ ಉರುಟಾಗಿದೆಯಲ್ಲ, ಹಾಗಾಗಿ ಇದನ್ನು ಉರುಟು ತಳದ ಪಾತ್ರೆ ಎಂದು ಕರಿತೇವೆ. ಇದರೊಳಗೆ ಏನಾದ್ರು ಕಾಯಿಸ್ಲಿಕ್ಕೆ ಬಳಸ್ಬೋದು ಇದನ್ನು. ಇದು ನೀರಿನ ಮಟ್ಟಕ. ಇದು ಏನು ತಿಳಿಸ್ತದೆ ಅಂದರೆ, ನೀರು ಯಾವ ಪಾತ್ರೆಯಲ್ಲಿ ಹೇಗಿರೋ ಆಕಾರದ ಪಾತ್ರೆಯಲ್ಲಿ ಹಾಕಿರುವ ಅದು ಆ ಆಕಾರನ್ನೇ ಪಡಿತದೆ ಎಂದು ತೋರಿಸ್ಬೋದು. ಮತ್ತು ನೀರು ತನ್ನ ಮಟ್ಟವನ್ನು ಕಾಯ್ದುಕೊಳ್ತದೆ. ಅದಕ್ಕೆ ಈ ನೀರಿನ ಮಟ್ಟಕವನ್ನು ಬಳಸ್ತೇವೆ. ನೋಡಿ, ಇದು ಬೇರೆ ಬೇರೆ ಆಕಾರದಲ್ಲಿದೆಯಲ್ಲ, ಇದರೊಳಗೆ ನೀರು ಹಾಕಿದ್ರೆ ಇದೇ ಆಕಾರ ಅದು ಪಡ್ಕೊಳ್ತದೆ. ಇದು ಬೇರ್ಪಡಿಸುವ ಆಲಿಕೆ. ದ್ರವ ರೂಪದ ವಸ್ತು ಏನಾದ್ರು ಮಿಕ್ಸ್ ಆದರೆ ಇದರೊಳಗೆ ಹಾಕಿ ಬೇರ್ಪಡಿಸ್ಬೋದು. ಆ ಥರ ಪ್ರಯೋಗವನ್ನು ಮಾಡ್ಬೋದು ನಾವು. ಇದು ಬಕಪಾತ್ರೆ. ಇದನ್ನು ನಾವು, ಇದು ನೋಡಿ ಬಕಪಕ್ಷಿಯ ಕೊಕ್ಕಿನ ಥರನೇ ಇದೆಯಲ್ಲ ಇದು, ಹಾಗಾಗಿ ಇದನ್ನು ಬಕಪಾತ್ರೆ ಅಂತ ಕರಿತೇವೆ. ಇದನ್ನು ನಾವು ಬಟ್ಟಿ ಇಳಿಸುವಿಕೆ ಪ್ರಯೋಗವನ್ನು ಮಾಡಲಿಕ್ಕೆ ಬಳಸ್ತೇವೆ ಇದನ್ನು. ಇದು ವೋಲ್ಟಾಮೀಟರ್. ಇದನ್ನು ನಾವು ನೀರು ಆಮ್ಲಜನಕ ಮತ್ತು ಜಲಜನಕದಿಂದ ಆಗಿದೆ ಎಂದು ತಿಳಿಸ್ಲಿಕ್ಕೆ ಈ ವೋಲ್ಟಾಮೀಟರನ್ನು ಬಳಸ್ತೇವೆ. ಇದು ಪ್ರಣಾಳ. ಇದನ್ನು ನಾವು ಇದರೊಳಗೆ ಏನಾದ್ರು ದ್ರವ ರೂಪದ ವಸ್ತು ಹಾಕಿ ಪ್ರಯೋಗ ಮಾಡಲಿಕ್ಕೆ ಈ ಪ್ರಣಾಳವನ್ನು ಬಳಸ್ತೇವೆ. ಇದು ಅಳತೆ ಪ್ರಣಾಳ. ಈಗ ದ್ರವ ವಸ್ತುವನ್ನು ಹಾಕಿ ಪ್ರಯೋಗ ಮಾಡಲಿಕ್ಕೆ ಅಳತೆ ಬೇಕಲ್ವಾ, ಹಾಗಾಗಿ ಇಲ್ಲಿ ಅಳತೆ ಬರೆದಿದ್ದೆ. ಈ ಅಳತೆ ಪ್ರಕಾರ ನಾವು ಹಾಕಿ ಪ್ರಯೋಗ ಮಾಡ್ಬೋದು. ನೋಡಿ, ಇದು ಈ ಪ್ರಣಾಳವನ್ನು ಇಡಲಿಕ್ಕೆ ಏನಾದ್ರು ಒಂದು ಅಂದರೆ ಅದು ಇಡಲಿಕ್ಕೆ ಏನಾದ್ರು ಒಂದು ಜಾಗ ಬೇಕಲ್ವಾ, ಅದು ಬೇರೆ ಕಡೆ ಎಲ್ಲಾದರೂ ಇಟ್ಟರೆ ಅದು ಬಿದ್ದು ಒಡೆದು ಹೋಗ್ಬೋದು. ಹಾಗಾಗಿ ಇದಕ್ಕೆ ಒಂದು ಸ್ಟ್ಯಾಂಡ್ ಇರುತ್ತೆ. ಈ ಪ್ರಣಾಳ ಸ್ಟ್ಯಾಂಡ್ ಒಳಗೆ ಇಷ್ಟು ದೊಡ್ಡ ಪ್ರಣಾಳವನ್ನು ಇದರೊಳಗೆ ಹೀಗೆ ಇಡ್ಬೋದು. ಮತ್ತು ಇಷ್ಟು ಚಿಕ್ಕ ಇದನ್ನು ಇದರೊಳಗೆ ಫಿಟ್ ಆಗಲ್ಲ, ಹಾಗಾಗಿ ಇಲ್ಲಿ ಹೀಗೆ ಒಂದು ಕೋಲ್ ಥರ ಅಂದರೆ ಹೀಗೆ ಇರ್ತದೆಯಾ, ಇದರೊಳಗೆ ಹೀಗೆ ಹಾಕಿ ಇಡ್ಬೋದು. ನೋಡು, ಈಗ ಫಿಟ್ ಆಗಿ ಕುಂತಿದೆ ಅಲ್ವಾ ಸ್ನೇಹಿತರೆ? ನೋಡಿ, ಇದು ಗಾಜಿನ ನಳಿಕೆ. ಇದು ಆ್ಯಸಿಡ್ ಎಲ್ಲ ಹೀಗೆ ಆ್ಯಸಿಡ್ ಅಥವಾ ರಾಸಾಯನಿಕಗಳು ಹೀಗೆ ಎತ್ತಿ ಬೇರೆ ಕಡೆ ಹಾಕಲಿಕ್ಕೆ ಇದನ್ನು ಬಳಸ್ತೇವೆ. ಮತ್ತು ಗಾಳಿ ಊದಲಿಕ್ಕೆ ಹೀಗೆ ಹೀಗೆ ಗಾಳಿ ಊದಲಿಕ್ಕೆ ಈ ನಳಿಕೆಯನ್ನು ಬಳಸ್ತೇವೆ ನಾವು. ನೋಡಿ, ಇದು ಗಾಜಿನ ಕಡ್ಡಿ. ಇದನ್ನು ಕರಡಲಿಕ್ಕೆ ಹೀಗೆ ಕರಡಲಿಕ್ಕೆ ಬಳಸ್ತಾರೆ. ಮತ್ತು ರಾಸಾಯನಿಕಗಳು ಆಚೆ ಈಚೆ ಬೀಳಬಾರ್ದು ಅಂತ ಇದನ್ನು ಹೀಗೆ ಇಟ್ಕೊಂಡು ಹೀಗೆ ಹಾಕಿದ್ರೆ ಅದು ನಮಗೆ ಬೇಕಾದಂಗೆ ಬೀಳ್ತದೆ. ಪ್ರಯೋಗಶಾಲಾ ಉಷ್ಣತಾ ಮಾಪಕ. ಇದು ಪ್ರಯೋಗಶಾಲೆಯಲ್ಲಿ ಯಾವುದಾದರೂ ವಸ್ತುವಿನ ಉಷ್ಣತೆಯನ್ನು ಅಳಿಲಿಕ್ಕೆ ಇದನ್ನು ನಾವು ಬಳಸ್ತೇವೆ. ಇದು ವೈದ್ಯಕೀಯ ಉಷ್ಣತಾ ಮಾಪಕ. ಇದನ್ನು ನಾವು ನಮ್ಮ ದೇಹದಲ್ಲಿ ಎಷ್ಟು ಉಷ್ಣತೆ ಇದೆ ಎಂದು ತಿಳಿಲಿಕ್ಕೆ ಇದನ್ನು ನಾವು ಬಳಸ್ತೇವೆ. ಇದು ಹೈಡ್ರೋಮೀಟರ್. ಇದನ್ನು ನಾವು ಯಾವುದಾದರೂ ದ್ರವ ವಸ್ತುವಿನ ಸಾಂದ್ರತೆಯನ್ನು ತಿಳಿಲಿಕ್ಕೆ ಇದನ್ನು ನಾವು ಬಳಸ್ತೇವೆ. ಇದು ಲೆಕ್ಟೋಮೀಟರ್. ಇದನ್ನು ನಾವು ಹಾಲಿನ ಸಾಂದ್ರತೆಯನ್ನು ತಿಳಿಲಿಕ್ಕೆ ಬಳಸ್ತೇವೆ. ಇದು ಬ್ಯೂರೆಟ್. ಇದು ಪಿಪೆಟ್. ಇದು ಆಲಿಕೆ. ಇದು ಹಿಡಿಕೆ. ಮ್ಯಾಗ್ನೀಷಿಯಂ ತಂತಿಯನ್ನು ಕಾಯಿಸಲಿಕ್ಕೆ ಹೀಗೆ ಹಿಡ್ಕೊಂಡು ಕಾಯಿಸ್ಬೋದು ಇದರಲ್ಲಿ, ಅಥವಾ ಯಾವುದಾದರೂ ವಸ್ತುವನ್ನ ಹೀಗೆ ಹಿಡ್ಕೊಳ್ಳಿಕ್ಕೆ ಹೀಗೆ ಹಿಡ್ಕೊಳ್ಬೋದು. ಇದು ಕೂಡ ಹಿಡಿಕೆ. ಇದು ಪ್ರಣಾಳವನ್ನು ಹೀಗೆ ಹಿಡ್ಕೊಂಡು ಕಾಯಿಸ್ಬೋದು. ಇದು ಚಮಚ. ಇದನ್ನು ನಾವು ಯಾವುದಾದರೂ ಘನವಸ್ತುವನ್ನು ಸ್ವಲ್ಪ ಬೇಕು ಅಂದರೆ ಹೀಗೆ ತೆಗೆದು ಸ್ವಲ್ಪ ನಾವು ಪಡೆಯುವುದು. ಇದು ಡ್ರಾಪರ್. ಯಾವುದಾದರೂ ದ್ರವ ವಸ್ತು ಒಂದೇ ಡ್ರಾಪ್ ಬೇಕು ಅಂದರೆ ಇದನ್ನು ಹೀಗೆ ಬಳಸ್ಬೋದು. ಇದು ನೀಲಿ ಲಿಟ್ಮಸ್ ಕಾಗದ, ಇದು ಕೆಂಪು ಲಿಟ್ಮಸ್ ಕಾಗದ. ಇದು ಆಮ್ಲ ಮತ್ತು ಪ್ರತ್ಯಾಮ್ಲದ ಪರೀಕ್ಷೆಗೆ ಇದನ್ನು ಬಳಸ್ಬೋದು. ಇದು ಶೋಧನಾ ಪತ್ರ. ಇದನ್ನು ಶೋಧಿಸುವಿಕೆ ಪ್ರಯೋಗದಲ್ಲಿ ಇದನ್ನು ಬಳಸ್ತೇವೆ.
ಇದು ಸುಡುವ ಚಮಚ. ಇಲ್ಲಿ ನಾವು ಯಾವುದಾದರೂ ವಸ್ತುವನ್ನು ಹೀಗೆ ಇಟ್ಟು ಹೀಗೆ ಕಾಯಿಸ್ಬೋದು. ಇದು ಬ್ರಷ್. ಈಗ ಪ್ರಣಾಳದನ್ನು ನಾವು ಪ್ರಯೋಗ ಮಾಡಿಕೊಂಡು ಅದರೊಳಗೆಲ್ಲ ಕೆಸರಿರ್ತದಲ್ಲ, ಅದನ್ನು ತೊಳಿಬೇಕಲ್ವಾ, ಹಾಗಾಗಿ ಈ ಬ್ರಷಲ್ಲಿ ಪ್ರಣಾಳವನ್ನು ತೊಳಿಬೋದು. ಇದು ಮುಮ್ಮೂಲೆ ಸ್ಟ್ಯಾಂಡ್. ಇದು ವೈರ್ ಗೇಜ್. ಇದರ ಮೇಲೆ ಹೀಗೆ ಇಟ್ಟು, ಇದು ಮದ್ಯಸಾರ ದೀಪ. ಇದು ಬನ್ಸನ್ ಬರ್ನರ್. ಬನ್ಸನ್ ಬರ್ನರ್ ಅಥವಾ ಮದ್ಯಸಾರ ದೀಪ ಇಟ್ಟು ಇಲ್ಲಿ ಇದರ ಮೇಲೆ ಚಪ್ಪಟೆ ತಳದ ಫ್ಲಾಸ್ಕ್ ಅಥವಾ ಪಿಂಗಾಣಿ ಬಟ್ಟಲನ್ನು ಇಟ್ಟು ಏನಾದರೂ ವಸ್ತುವನ್ನು ಕಾಯಿಸ್ಬೋದು. ಇದು ರಿಂಗ್ ಹೋಲ್ಡರ್. ಇದು ಬ್ಯೂರೆಟ್ ಹೋಲ್ಡರ್. ಇದರ ಕೆಳಗೆ ಮದ್ಯಸಾರ ದೀಪ ಅಥವಾ ಬನ್ಸನ್ ಬರ್ನರ್ ಇಟ್ಟು ಇದರ ಮೇಲೆ ಇದನ್ನು ಕಾಯಿಸ್ಬೋದು. ಇದು ಪ್ರಣಾಳ ಹಿಡಿಕೆ. ಇದನ್ನು ಹೀಗೆ ಪ್ರಣಾಳವನ್ನು ಹೀಗೆ ಹಿಡ್ಕೊಳ್ತದೆ ಇದು. ಹೀಗೆ ಇದರ ಕೆಳಗೆ ಏನಾದ್ರು ಬನ್ಸನ್ ಬರ್ನರ್ ಅಥವಾ ಮದ್ಯಸಾರ ದೀಪವನ್ನು ಇಟ್ಟು ಇದನ್ನು ಕೂಡ ಕಾಯಿಸ್ಬೋದು. ಧನ್ಯವಾದಗಳು ಸ್ನೇಹಿತರೆ. ಇನ್ನಷ್ಟು ಪ್ರಯೋಗ ಉಪಕರಣಗಳನ್ನು ತೆಗೆದುಕೊಂಡು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.